ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆ ರುದ್ರಾಣಿ ರಾಹುಲ್ಗೆ ಕಾಲ್ ಮಾಡಿ ಎಲ್ಲಿದ್ದೀರಾ ಅಂತ ಎಲ್ಲ ತಿಳ್ಕೊಂತಾ ಇರ್ತಾಳೆ. ಯಾವುದೇ ಕಾರಣಕ್ಕೂ ನೀನು ಅಲ್ಲೋಗಿರೋ ವಿಚಾರ ಯಾರಿಗೂ ಗೊತ್ತಾಗ್ಬಾರ್ದು, ಬರ್ಬೇಕಾದ್ರೆ ನೀನೊಬ್ನೇ ಬರ್ಬೇಕು, ಅವಳನ್ನೆಲ್ಲ ಹಿಂದೆ ಕರ್ಕೊಂಬರ್ಬೇಡ ಅಂತ ಅವರಿಬ್ರು ಪ್ಲಾನ್ ಮಾಡಿ ಸ್ವಪ್ನನ ಅಲ್ಲೇ ಬಿಟ್ಬಿಟ್ಟು ಬರ್ಬೇಕು ಅಂತ ಯೋಚನೆ ಮಾಡಿ ಕಾಲ್ ಮಾಡಿರ್ತಾಳೆ. ಅವನು ಸರಿ ಮಾಮ್, ನಾನು ಇನ್ನೇನು ಯೋಚನೆ ಮಾಡಕ್ ಹೋಗ್ಬೇಡ, ನಾನು ಅವಳನ್ನ ಇಲ್ಲೇ ಬಿಟ್ಬಿಟ್ಟು ಬರ್ತೀನಿ ಅಂತ ಅವನು ಸಹ ಹೇಳ್ತಾನೆ. ಇನ್ನಿ ಕಡೆ ರಾಜ್ ಅವ್ರ ಮ್ಯಾನೇಜರ್ಗೆ ಕ್ಲಾಸ್ ತಗೊಂತಾ ಇರ್ತಾನೆ. ಆಗ ಕಾವ್ಯ ಬಂದು, ಏನ್ ಶ್ರುತಿ ಏನೋ ಆಗ್ತಿದೆ ಅನ್ಸುತ್ತೆ, ನಾನು ಏನ್ ಈ ಟೈಮಲ್ಲಿ ಬಂದ್ಬಿಟ್ನಾ, ಇವ್ರು ಜಗಳ ಆಡ್ತಿದಾರ ಮ್ಯಾನೇಜರ್ ಹತ್ರ ಅಂತ ಕೇಳ್ತಾ ಇರ್ತಾಳೆ. ಆಗ ಅವಳನ್ನ ನೋಡಿ ಸರಿ ಬಿಡು ಆಯ್ತು ನಾನು ಹೋಗ್ತೀನಿ ಅಂತ ಕಾವ್ಯ ಇನ್ನ ಒಳಗೋಗ್ತಾಳೆ. ರೀ ನಿಮಿಗೋಸ್ಕರ ನಾಶ ತಂದಿದ್ದೀನ್ರಿ, ಹೆಸ್ರು ಕಾಳು ದೋಸೆ ತಗೊಬಂದಿದ್ದೀನಿ ತಿನ್ನಿ ಅಂತ ಹೇಳ್ತಾ ಇರ್ತಾಳೆ. ನಿಂಗೆ ಯಾರ್ ಬರೋದಿಕ್ ಹೇಳಿದ್ರು, ತಂದಿದ್ಯಲ್ವಾ ಇಟ್ಬಿಟ್ಟು ಹೋಗು ನೀನು ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಅವನಿಗೆ ಬೇಜಾರಾಗ್ಬಿಟ್ಟು, ಯಾಕ್ರಿ ನಿಮಗೆ ಯಾಕೆ ಈ ತರ ಆಗ್ತಿದೆ, ಏನಾದ್ರೂ ಪ್ರಾಬ್ಲಮ ಹೇಳಿ ಅಂತ ಕೇಳಿದ್ರು. ಅವ್ನ್ ಹೇಳ್ದಿರಾ ಅವಳ ಮೇಲೆ ಅವನು ಕೂಗಾಡ್ತಾ ಇರ್ತಾನೆ. ಆಗ ಸರಿ ಬಿಡಿ ನಾನು ಹೊರಡ್ತೀನಿ ಅಂತ ಹೊರಡ್ಬೇಕಾದ್ರೆ, ಅಯ್ಯೋ ಮತ್ತೆ ಇವಳು ಹೋಗಿ ತಾತನ್ಗೆ ಎಲ್ಲಿ ವಿಚಾರ ಹೇಳ್ಬಿಡ್ತಾಳೋ ಅಂತ ಹಡವಿಡಿಲ್ ಹೋಗಿ ಕಾವ್ಯ ನಿಂತ್ಕೋ ಅಂತ ನಿಲ್ಲಿಸ್ತಾನೆ. ಯಾಕ್ರಿ ಏನಾಯ್ತು, ಮತ್ತೆ ನಿಮ್ಗೇನು ಇವಾಗ ಉಪ್ಪಿಟ್ಟು ಬೇಕಾ ತಿನ್ನೋದಿಕ್ಕೆ ಅಂತ ಕೇಳ್ತಾ ಇರ್ತಾಳೆ. ನನ್ಗೆ ಉಪ್ಪಿಟ್ಟು ಬೇಡ ಏನೋ ಬೇಡ, ದೋಸೆ ತಂದಿದ್ಯಲ್ಲ ನಾನು ತಿಂತೀನಿ, ಈಗ ನೀನ್ ಹೇಗ್ ಬಂದೆ, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಈಗ ನಾನು ನಮ್ಮ ಅಪ್ಪ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ ರೀ ಅಂತ ಹೇಳ್ತಾ ಇರ್ತಾಳೆ. ಹೇಗ್ ಹೋಗ್ತೀಯಾ ಅಂದ, ಆಟೋದಲ್ಲಿ ಹೋಗ್ತೀನಿ ರೀ ಅಂತ ಹೇಳ್ತಾ ಇರ್ತಾಳೆ. ಬೇಡ ಬೇಡ ಬೇಡ, ನೀನು ಡ್ರೈವರ್ ಜೊತೆ ನಾನು ಬಿಡಿಸ್ತೀನಿ, ನೀನೇನು ಯೋಚನೆ ಮಾಡ್ಬೇಡ ಅಂತ ಅವಳ ಮೇಲೆ ಪ್ರೀತಿ ಇರೋ ತರ ಅವ್ನ್ ನಾಟ್ಕ ಆಡ್ತಾ ಇರ್ತಾನೆ. ನೋಡಿದ್ರೆ ಈಗ ನಾನು ಹೋಗಿ ದೋಸೆ ತಿಂತೀನಿ, ನೀನೇನು ಯೋಚನೆ ಮಾಡ್ಬೇಡ, ಆರಾಮಾಗಿ ನೀನು ನಿಮ್ಮ ಅಪ್ಪ ಅಮ್ಮ ಮನೆಗೆ ಹೋಗ್ಬಿಟ್ಟು ಹೋಗು ಅಂತ ಕಳಿಸ್ತಾ ಇರ್ತಾನೆ. ಯಾಕ್ರಿ ನಿಮಗೇನಾದ್ರೂ ಆಗ್ತಿದ್ಯಾ, ಹುಷಾರಿಲ್ವಾ, ಇಲ್ಲ ಗಾಳಿ ಗೀಳಿ ಏನಾದ್ರೂ ಸೋಕಿದ್ಯಾ ನಿಮ್ಗೆ ಅಂತ ಕೇಳ್ತಾ ಇರ್ತಾಳೆ. ಯಾವ ಗಾಳಿನೂ ಸೋಕಿಲ್ಲ, ಏನೂ ಇಲ್ಲ, ಹುಷಾರಾಗಿ ಹೋಗ್ಬಿಟ್ಟು ಮನೆಗೆ ಹೋಗು ಅಂತ ಡ್ರೈವರ್ ಜೊತೆ ಕಳಿಸ್ತಾನೆ. ಇನ್ನೀ ಕಡೆ ಕ್ಲೈಂಟ್ ಅವರೆಲ್ಲ ಡಿಸೈನ್ಸ್ ನ ನೋಡಿ, ವಾವ್ ಇದು ನಮ್ ತಕ್ಕನಂಗೆ ಡಿಸೈನ್ಸ್ ಚೆನ್ನಾಗಿದೆ, ನಿಮ್ ಹೆಂಡತಿಯವ್ರು ಎಷ್ಟ್ ಚೆನ್ನಾಗಿ ಸ್ಕೆಚ್ ಹಾಕಿದ್ದಾರೆ, ಎಲ್ಲಿ ಅವಳು ಅಂತ ಕೇಳ್ತಾ ಇರ್ತಾರೆ. ಆಗ ಅವನು ಇಲ್ಲ ಹೊರ್ಗಡೆ ಸ್ವಲ್ಪ ಕೆಲ್ಸದಲ್ಲಿ ಹೋಗಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಈ ಕಡೆ ವಿಗ್ರಹಕ್ಕೆ ಬಣ್ಣ ಎಲ್ಲ ಹೊಡೆದಿ ಅದಕ್ಕೆ ಒಡವೆ ಡಿಸೈನ್ಸ್ ಹಾಕ್ತಾ ಇರ್ತಾಳೆ. ಆಗ ಕನಕ ಬಂದು ಇನ್ನ ಎಷ್ಟ್ ದಿವಸ ಆಗ್ಬೋದು ಕಾವ್ಯ ಅಂತ ಕೇಳ್ತಾ ಇರ್ತಾಳೆ. ಆಗ ಇನ್ನೊಂದ್ 2-3 ದಿವಸ ಅಮ್ಮ, ಇನ್ ಸೀನಾ ಅಣ್ಣಂಗ್ ಕೊಟ್ಬಿಟ್ರೆ ಅವ್ರ ವ್ಯಾಪಾರಕ್ಕೆ ಇಟ್ಕೊಳಕ್ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹೌದು, ಸೀನಾ ಅವ್ರಿಗೆ ಕೊಟ್ರೆ ಇನ್ನ ಅವರು ಈ ಮನೆ ಸಾಲ ತೀರ್ಸಕ್ ಅವ್ರು ಕಾಸು ಕೊಡ್ತಾರೆ, ಹೇಗೋ ಟೈಮ್ ಒಳಗ್ ಆದ್ರೆ ಸಾಕು ಅಂತ ಹೇಳ್ತಾ ಇರ್ತಾರೆ. ಆಗ ಕಾವ್ಯ ಅಯ್ಯೋ ಅಮ್ಮ, ಅಕ್ಕ ಎಲ್ಲೋಗಿದ್ದಾಳೆ ಅಂತ ಗೊತ್ತಿಲ್ಲ, ಅವಳು ಮತ್ತೆ ಅವ್ರ ಗಂಡ ಇಬ್ರು ಬೆಳಗ್ಗೆಯಿಂದ ಮನೇಲಿ ಇಲ್ವೇ ಇಲ್ಲ, ಅದನ್ನು ಅಜ್ಜಿ ತಾತ ಅವ್ರು ಕೇಳಾದ್ಮೇಲೆ ರುದ್ರಾಣಿ ಅವ್ರು ಬಾಯ್ ಬಿಡ್ತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಆ ದೊಡ್ಡೋಳ್ಗೆ ಏನ್ ಬುದ್ಧಿ ಇದೆಯೋ ಇಲ್ವಾ, ಪ್ರೆಗ್ನೆಂಟ್ ಆಗ್ಬಿಟ್ಟು ಈಗ ಎಲ್ಲಿಗೆ ಹೋಗಿದ್ದಾಳೆ, ಅವಳಿಗೆ ಅಷ್ಟು ಬುದ್ಧಿ ಬೇಡ್ವಾ ಅಂತ ಕನಕನು ಸಹ ಬೈತಾ ಇರ್ತಾಳೆ. ಇನ್ನೀ ಕಡೆ ಕಾವ್ಯ ತಂದಿರೋ ಟಿಫನ್ನ ರಾಜ್ ತಿಂತಾ ಇರ್ತಾನೆ. ಆಗ ಶ್ರುತಿನೂ ಕರ್ದಿರ್ತಾನೆ. ಸರ್ ಏನ್ ಸರ್ ಕರೆದ್ರಂತೆ ಅಂದಾಗ, ಕುತ್ಕೋ ಬಾ ನೀನು ನಾಷ್ಟ ಮಾಡು ಅಂತ ಶ್ರುತಿಗೂ ಸಹ ಆ ದೋಸೆನ ಹಾಕೊಡ್ತಾನೆ. ಅವರಿಬ್ರು ನಾಷ್ಟ ತಿಂತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಲ್ಯಾಣ್, ಅಯ್ಯೋ ಅಪ್ಪು ನನ್ ಮೇಲೆ ಬೇಜಾರ್ ಮಾಡ್ಕೊಂಡಿರ್ಬೇಕೇನೋ ಅಂತ ಅವ್ರ ಮನೇನೆ ಹುಡ್ಕೋ ಬಂದಿರ್ತಾನೆ. ಯಾಕಪ್ಪು ಬೇಜಾರಾಗಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಇನ್ನೇನು, ಯಾವಾಗೂ ನೀನ್ ನನ್ನ ಅರ್ಧ ದಾರಿಲ್ ಬಿಟ್ಟೋಗೋದೇ ನಿನ್ಗೆ ಅಭ್ಯಾಸ ಆಗೋಗಿದೆ, ಅವಳು ಬರ್ತಾಳೆ ನೀನ್ ಹೋಗ್ತಾ ಇರ್ತೀಯ, ನನ್ ಕತೆ ಏನಾಗ್ತಿದೆ ಏನಾದ್ರೂ ವಿಚಾರಿಸ್ತಾ ಇದೀಯಾ ನೀನು, ನಿನ್ ಪಾಡಿಗೆ ನೀನ್ ಹೋಗ್ತಾ ಇರ್ತೀಯ ಅಂತ ಅಪ್ಪು ಕಲ್ಯಾಣ್ ಜೊತೆ ಮಾತಾಡ್ದಿರಾ ಕೋಪ ಮಾಡ್ಕೊಂಡಿರ್ತಾಳೆ. ಅದನ್ನ ಅವ್ರ ದೊಡ್ಡಮ್ಮ ನೋಡ್ಬಿಟ್ಟು ಏನು ಇವಳು ಈ ತರ ಆಡ್ತಿದ್ದಾಳಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈಗ ನಂದೇ ತಪ್ಪು ಅಪ್ಪು, ಇನ್ನೊಂದ್ಸತಿ ಆ ತರ ಮಾಡಲ್ಲ, ಕ್ಷಮಿಸು ಪ್ಲೀಸ್, ನೀನ್ ಖುಷಿಯಾಗಿರು ನನ್ ಜೊತೆ, ನೀನ್ ಅಲ್ವಾ ನನ್ ಬೆಸ್ಟ್ ಫ್ರೆಂಡ್ ಅಂತ ಕಲ್ಯಾಣಿನ ಹೇಳಿ ಸಮಾಧಾನ ಮಾಡಿ ಹೊರಟ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ಅವ್ರ ದೊಡ್ಡಮ್ಮ ಬಂದು, ಯಾಕೆ ನೀನ್ ಈ ತರ ಆಡ್ತಿದ್ಯಾ, ನಿಮ್ ಅಕ್ಕನ್ಗೆ ಅವರು ಮೈದಾ ಕಣೆ, ಗೌರವ ಕೊಟ್ ಮಾತಾಡೋದ್ ಕಲಿಯೇ, ಹೋಗು ಬಾ ಅಂತ ಎಲ್ಲ ಏನೇ ಈ ತರ ಮಾತಾಡ್ತಿದ್ಯಾ, ಅವನು ನನ್ಗೆ ಫ್ರೆಂಡು, ನಾನ್ ಹೇಗಾದ್ರೂ ಮಾತಾಡ್ತೀನಿ ಬಿಡು ದೊಡಮ್ಮ, ನೀನೇನ್ ಯೋಚನೆ ಮಾಡ್ತೀಯ ಅಂತ ಅವಳು ಹೇಳ್ತಾ ಇರ್ತಾಳೆ. ಓ ಇವಳಲ್ಲಿ ಏನೋ ಬದಲಾವಣೆ ಆಗಿದೆ ಅನ್ನಿಸ್ತಿದ್ಯಲ್ಲ ಅಂತ ಅವರ ದೊಡ್ಡಮ್ಮನ್ಗೆ ಡೌಟ್ ಬಂದಿರುತ್ತೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಅವ್ರ ತಾತಂಗೆ ತುಂಬಾ ಕೆಮ್ತಾ ಇರ್ತಾರೆ. ರಾಜೋಗಿ ನೀರ್ ಕೊಡ್ತಾನೆ. ಯಾಕ್ ತಾತ ಸುಸ್ತಾಗ್ತಿದ್ಯಾ, ನಡೀರಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ಬೇಕಾದ್ರೆ, ಏನೂ ಇಲ್ಲ ನಾನ್ ಚೆನ್ನಾಗೇ ಇದ್ದೀನಿ, ಕಾವ್ಯ ಟಿಫನ್ ತಂದಿದ್ಲು ತಿಂದ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಹ್ಞೂ ತಾತ ತಿಂದೆ, ಕಾವ್ಯನ್ ಜೊತೆ ಇವಾಗ ನಾನು ಖುಷಿಯಾಗೇ ಇರ್ತೀನಿ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಅವ್ನ್ ಹೇಳ್ತಾ ಇರ್ತಾನೆ. ನೀನ್ ಈ ತರ ಸುಳ್ಳು ನಾಟಕ ಎಲ್ಲ ಹಾಡಿದ್ರೆ ನನಗೆ ಇಷ್ಟ ಆಗಲ್ಲ, ಮನ್ಸ್ಫೂರ್ತಿಯಾಗಿ ನೀನ್ ಅವಳನ್ನ ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕನಕ ಹಾಗೆ ಕಾಲ್ ಮಾಡ್ತಾ ಇರ್ತಾಳೆ. ಯಾಕೆ ಏನಾಯ್ತು ಅಪ್ಪು, ಅವಾಗಿಂದ ಯಾರಿಗ್ ಮಾಡ್ತಿದ್ದಾಳೆ ಅಂತ ಅವ್ರಪ್ಪ ಕೇಳ್ಬೇಕಾದ್ರೆ ಗೊತ್ತಿಲ್ಲ ಅಪ್ಪ ಅಂತ ಹೇಳ್ತಾ ಇರ್ತಾಳೆ. ಆಗ ಅವಳು ಕಾಲಲ್ಲೇ ಕಾಲ್ ಮಾಡ್ತಾನೆ, ಹಾಗೆ ತಡ್ಬಡಿಸ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾತ್ರಿ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಆಗ ಯಾಕ್ ನೀವು ಇಷ್ಟೊಂದು ನನ್ ಗಂಡದ ಮೇಲೆ ಕೇರ್ ತಗೊಳ್ತಿದ್ದೀರಲ್ಲ, ಅವ್ರ ಬಾಡಿ ಏನ್ ಅನ್ಕೊಂಡಿದೀರಾ, ಕಬ್ಬಿಣದ ಬಾಡಿ ಅವರು, ನೀವೆಂತಕ್ ಈ ತರ ಎಲ್ಲದಕ್ಕೂ ರೂಲ್ಸು ರೆಸ್ಟ್ರಿಕ್ಷನ್ ಮಾಡ್ತಾ ಇದ್ದೀರಾ ಇತ್ತೀಚೆಗೆ ಅಂತ ಕೇಳ್ತಾ ಇರ್ತಾರೆ ಅವ್ರಮ್ಮ. ಆಗ ಏನೂ ಇಲ್ಲ ಅಮ್ಮ, ಈಗ ಹುಷಾರಿಲ್ದಿರ ಹೈ BP ಆಗೋಗಿತ್ತಲ್ಲ, ಈ ತರ ಉಪ್ಪಿನಕಾಯಿ ಎಲ್ಲ ಜಾಸ್ತಿ ತಿನ್ಬಾರ್ದಮ್ಮ, ಡಾಕ್ಟರ್ ಹೇಳಿದ್ದಾರೆ ಅಂತ ಸುಭಾಷ್ ಅವ್ರು ಹೇಳ್ತಾ ಇರ್ತಾರೆ. ಆವಾಗ ನಾನು ಕಾವ್ಯನ್ಗೆ ಲಿಸ್ಟ್ ಕೊಡ್ತೀನಿ, ತಾತ ಏನೇನ್ ತಿನ್ಬೇಕು ಅಂತ ಅವಳು ನೋಡ್ಕೊಂತಾಳೆ ಅಂತ ರಾಜ್ ಹೇಳ್ತಾನೆ. ಆಯ್ತು ಅಜ್ಜಿ, ನಾನ್ ನೋಡ್ಕೊಂತೀನಿ ಬಿಡಿ ಅಂತ ಕಾವ್ಯನೂ ಸಹ ಒಪ್ಕೊಂತಾಳೆ. ಈ ಕಡೆ ನೋಡಿದ್ರೆ ರಾಜ್, ಏನು ನೀನು ಬಂದ್ ಕುತ್ಕೋಬೋದಲ್ಲ ನಮ್ ಜೊತೆ ಊಟಕ್ಕೆ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ಇಲ್ಲ, ನಾನು ನಿಮಗ್ ಬಡಿಸ್ತೀನಿ, ನಾನು ಆಮೇಲೆ ತಿಂತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅವ್ರ ತಾತ ಹೇಳ್ತಾರೆ, ಕರೀತಿದ್ದಾನಲ್ವಾ ಅಮ್ಮ, ಹೋಗ್ ಕುತ್ಕೋ ಅಂತ. ಕಾವ್ಯ ಮತ್ತೆ ರಾಜ್ ಇಬ್ರು ಜೊತೆಲ್ ಕುತ್ಕೊಂಡ್ ಊಟ ಮಾಡ್ತಾ ಇರೋದನ್ನ ಅಪರ್ಣ ಮತ್ತೆ ರುದ್ರಾಣಿ ಇಬ್ರು ನೋಡ್ತಾ ಇರ್ತಾರೆ. ನೋಡ್ದ ಅತ್ಗೆ, ನಿಮ್ ಸೊಸೆ ಪಕ್ಕಾ ರಾಜ್ ಅವಳ ಮಾಯದಲ್ಲಿ ಬಿದ್ದೋಗ್ಬಿಟ್ಟಿದಾನೆ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ ಅಪರ್ಣಗೆ. ಅವನೇ ಕಾವ್ಯಂಗೆ ಊಟ ಎಲ್ಲ ಬಡಿಸ್ತಾ ಇರ್ತಾನೆ. ಏನ್ ಕಾವ್ಯ, ಇವತ್ ನಿಮ್ ಗಂಡ ನಿನ್ಗೆ ಇಷ್ಟು ಪ್ರೀತಿಯಾಗಿ ಊಟ ಬಡಿಸ್ತಿದ್ದೀನಿ ಅಂತಿದ್ದಾನೆ, ತಿನ್ನು ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಕಾವ್ಯಂಗೆ ತಿನ್ಬೇಕಾದ್ರೆ ಒಂಚೂರ್ ಕೆಂಬರುತ್ತೆ. ರಾಜೇ ಅವಳಿಗೆ ನೀರ್ ಕುಡ್ಸಿ ತಲೆನ ತಟ್ತಾ ಇರ್ತಾನೆ. ಅದನ್ನ ಅಪರ್ಣ ನೋಡ್ಕೊಳಕ್ ಅಪರ್ಣಗೆ ಆಗದೆ ಸಹಿಸ್ಕೊಂತಾ ಇರ್ತಾಳೆ. ಈ ಕಡೆ ನೋಡು, ಇನ್ ಈ ಕಡೆ ಕಾವ್ಯದ ಊಟ ಆಯ್ತು ಅಂತ ಅವಳು ಎದ್ದೋಗ್ತಾ ಇರ್ತಾಳೆ. ನೋಡಿದ್ರೆ ಅವನ್ ವಾಚ್ಗೆ ಸೀರೆದು ತುದಿ ತಗ್ಲಾಕೊಂಡ್ಬಿಟ್ಟಿರುತ್ತೆ. ಆಗ ನೋಡ್ತಾಳೆ ಅವಳು, ಇದು ಕಾವ್ಯ, ಇದು ರೂಮ್ ಅಲ್ಲ, ಇದು ಡೈನಿಂಗ್ ಹಾಲು, ಎಲ್ಲೆಲ್ಲಿ ಏನೇನ್ ಮಾಡ್ಬೇಕಂತ ಗೊತ್ತಿಲ್ವಾ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಛೇ ಛೇ ಛೇ, ಆ ತರ ಏನು ಇಲ್ಲ ಚಿಕ್ಕಮ್ಮ ಅಂತ ರಾಜ್ ಸಹ ಹೇಳ್ತಾನೆ. ಇನ್ನಿ ಕಡೆ ಕಾವ್ಯ ನಾಚಿಕೆ ಪಟ್ಕೊಂಡು ಹೊಂಟೋಗ್ಬಿಡ್ತಾಳೆ. ನೋಡಿದ್ರೆ ಈ ಕಡೆ ಕಳಿಯನ್ ಫೋಟೋ ಇಟ್ಕೊಂಡು ಅವಳು ಮಾತಾಡ್ಕೋತಾ ಇರ್ತಾಳೆ. ಆಗ ಅವರಪ್ಪ ಬಂದು, ಚೆನ್ನಾಗಿದ್ದಾನೆ ಹುಡ್ಗ ಅನಾಮಿಕಾ, ನಿನ್ಗೂ ಅವನ್ಗೂ ಸರಿ ಹೋಗುತ್ತೆ, ಯಾವಾಗ ಹೇಳ್ತಿದ್ಯಾ ನಿನ್ ಲವ್ ವಿಚಾರ ಅಂತ ಅವರಪ್ಪ ಅವಳನ್ನ ಎಂಕರೇಜ್ ಮಾಡ್ತಾ ಇರ್ತಾಳೆ. ನೋಡೋಣ ಅಪ್ಪ, ಟೈಮ್ ಬರುತ್ತೆ ಹೇಳ್ತೀನಿ ಅಂತ ಅವಳು ಸಹ ಹೇಳ್ತಾ ಇರ್ತಾಳೆ. ಇನ್ನೀ ಕಡೆ ರಾಜ್ ಯೋಚನೆ ಮಾಡ್ತಾ, ಎಲ್ಲಿ ನನ್ ಮಾನ ಮರ್ಯಾದೆ ಹೋಗ್ಬಾರ್ದು ಅಲ್ಲೇ ಹೋಗ್ಬಿಡುತ್ತೆ, ಯಾವಾಗೂ ಹಿಂಗೆ ಆಗುತ್ತೆ ಅಂತ ಅವನು ಆ ವಾಚ್ಗೆ ಉಗ್ಗಿತಾ ಇರ್ತಾನೆ. ಎಲ್ಲ ನಿನ್ನಿಂದಾನೆ, ನಿನ್ ಟೈಮ್ ನನ್ ಸರಿ ಇರುತ್ತೆ ಅಂತ ನಾನ್ ಹಾಕೊಂಡ್ರೆ ನೀನ್ ನನ್ ಟೈಮ್ನೆಲ್ಲ ಹಾಳ್ ಮಾಡ್ತಿದ್ಯಾ ಅಂತ ಆ ವಾಚಿಗೆ ಬೈತಾ ಇರ್ತಾನೆ. ಇನ್ನೀ ಕಡೆ ಕಾವ್ಯ ಇನ್ನ ರೂಮ್ ಒಳಗ್ ಹೋಗೋಣ ಅಂತ ಹೋಗ್ಬೇಕಾದ್ರೆ ಅವ್ರ ಅಜ್ಜಿ ನಿಂತ್ಕೋ ಕಾವ್ಯ ಅಂತ ಹೇಳಿ ಆ ಹೂವನ ತಗೋ ಮುಟ್ಕೊಂಡ್ ಹೋಗು ಅಂತ ಕೇಳ್ತಾ ಇರ್ತಾಳೆ. ಈಗ ಎಂತಕ್ ಅಜ್ಜಿ ಅಂದಾಗ, ಎಂತಕ್ಕಂತ ಗೊತ್ತಿಲ್ವಾ ನಿನ್ಗೆ, ಎಲ್ಲ ಗೊತ್ತಿದ್ದು ನಾಟ್ಕಾಡ್ತ್ಯಾ, ಮುಟ್ಕೊಂಡ್ ಹೋಗು ಅಂತ ಅವ್ರ ಅಜ್ಜಿ ಹೂವನ ಮುಡಿಸ್ತಾರೆ. ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿನೂ ಸಹ ಹಾಲ್ ತಗೊಂಡ್ ಬಂದಿರ್ತಾಳೆ. ಹಾಲ್ ತಗೊಂಡ್ ಹೋಗ್ಬಿಡು ಹಾಗೆ ಅಂತ. ಯಾಕೆ ಈ ತರ ಮಾಡ್ತಾ ಇದ್ದೀರಾ ನೀವಿಬ್ರು, ಏಂತಕ್ಕೀಗ ಇವೆಲ್ಲ ಅಂತ ಕೇಳ್ತಾ ಇರ್ತಾಳೆ. ನಾವ್ ಹೇಳ್ದಷ್ಟ್ ಮಾಡು, ಎತ್ಕೊಂಡ್ ಹೋಗು ಅಂತ ಧಾನ್ಯಲಕ್ಷ್ಮಿ ಸಹ ಹೇಳ್ತಾ ಇರ್ತಾಳೆ. ಏನೋ ಅಲ್ಲಿ ದೊಡ್ಡ ಅನಾಹುತ ಆಗೋ ತರ ಇವ್ರು ಈ ತರ ಆಡ್ತಾ ಇದಾರೆ, ನೋಡಿದ್ರೆ ಅಲ್ಲಿ ಏನು ಇಲ್ಲ, ಅವ್ರವ್ರ ಪಡಿಗೆ ಅವ್ರವ್ರು ಮಾಡ್ಕೊಂತ ಇದಾರೆ ಅಂತ ಅವಳೊಳಗೆ ಗುಣುಕೊಂತ ಇರ್ತಾಳೆ. ಏನೋ ಗುಣುಕ್ತಿದ್ಯಾ ಹೇಳು ಅಂತ ಹೇಳ್ದ. ಏನು ಇಲ್ಲ ಅಜ್ಜಿ, ಸುಮ್ನೆ ಹಾಗೆ ಅಂದಾಗ, ಓ ನೀವು ಫಸ್ಟ್ ಬಿಟ್ರೆ ನನಗ್ ಹೋಗೋಕೆ ತುದಿಗಾಲಲ್ಲಿ ಇದೀನಿ ಅಂತ ಅನ್ಕೊಂತಿದ್ದಾಳೆ, ಬನ್ನಿ ಅತ್ತೆ ನಾವ್ ಹೋಗೋಣ ಅಂತ ಹಾಲಿಂದು ಲೋಟ ಎಲ್ಲ ಕೊಟ್ಬಿಟ್ಟು ಅವ್ರಿಬ್ರು ಹೊರಟ್ಬಿಡ್ತಾರೆ. ಇನ್ನೀ ಕಡೆ ಕಾವ್ಯ ರೂಮ್ ಒಳಗೆ ಹಾಲ್ನ ಎತ್ಕೊಂಡು ಒಳಗ್ ಬರ್ತಾಳೆ. ಏನಿದು ಇವೆಲ್ಲ ಯಾಕೆ ಎತ್ಕೊಂಡ್ ಬರ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ ರಾಜ್. ಯಾಕ್ರಿ ಏನು ತರಬಾರ್ದಂತ ರೂಲ್ಸ್ ಇದ್ಯಾ, ಏನೋ ನಿಮಗ್ ಕುಡಿಯೋಕೆ ಅಂತ ತಗೊಂಡ್ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನನ್ಗೆ ಇವೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತು ತಾನೆ, ಮತ್ತ್ಯಾಕೆ ಈ ತರ ತಗೊಂಡ್ ಬರ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ ರಾಜ್. ನಿಮಗ್ ಇಷ್ಟ ಇಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗುತ್ತೆ, ಇವಾಗ ನಿಮಗೆ ಅದ್ರ ಬಗ್ಗೆ ಪಾಠ ಹೇಳ್ಬೇಕಾ ಹೇಳಿ, ನಾನ್ ಹೇಳ್ಕೊಡ್ತೀನಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ನನಗೆ ಈ ಹಾಲು ಬೇಡ ಏನು ಬೇಡ, ನೀನು ಸುಮ್ನೆ ನನ್ ತಲೆ ತಿನ್ಬೇಡ ಹೋಗು ಅಂತ ರಾಜಿನ ಹೇಳ್ತಾ ಇರ್ತಾನೆ. ಹಾಗಂದ್ರೆ ಹೇಗ್ರಿ, ಈ ಲೈಟ್ ಯಾವಾಗ ಹೋಗುತ್ತೋ, ನೀವ್ ಯಾವಾಗ ನನ್ ಮನ್ಸನ್ನ ಅರ್ಥ ಮಾಡ್ಕೊಂತೀರೋ ಅಂತ ಅವಳು ತುಂಬಾ ಡಿಸಪಾಯಿಂಟ್ ಆಗಿರ್ತಾಳೆ. ಈಗ ರಾಜ್ ಕಾವ್ಯನ್ ಪ್ರೀತಿನ ಅಕ್ಸೆಪ್ಟ್ ಮಾಡ್ತಾನ. ಈ ಕಡೆ ನೋಡಿದ್ರೆ ರಾಹುಲ್ ಸ್ವಪ್ನನ ಬಿಟ್ ಬರೋದಿಕ್ ಹೋಗಿದಾನೆ. ಸ್ವಪ್ನನ ಅಲ್ಲೇ ಬಿಟ್ಬಿಟ್ ಬರ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.